ಸೊ ಇವತ್ತು ಭೈರಾದೇವಿ ಪ್ರೀಮಿಯರ್ ಈಗ ಮುಗಿತ್ತು ನಮ್ಮ ಕೆಲಸ ನಾವು ಮಾಡಿರೋದು ಬರದ ಮೇಲೆ ಈಗ ನೋಡಿದವರು ಏನೇನು ಹೇಳಿದ್ರು ಅದೇ ಮುಖ್ಯ ಆಗುತ್ತೆ ಥಿಯೇತ್ರ ನೋಡಿದಾಗ ನಾವು ಎಡಿಟಿಂಗ್ ಫಿಲ್ಮ್ನ ನೋಡಿದ್ದೆ ಒಂದು ತುಂಬಾ ಕ್ಲಿಯರ್ ಆಗಿದೆ ಭಯ ಅನ್ನೋದು ಎಲ್ಲರೂ ಇದ್ದಿದ್ದೆ ಯಾವುದೋ ಒಂದು ರೀತಿಯ ಭಯ ಇರುತ್ತೆ ಈ ಕೂಲಿ ಸಿಂಹ ಚಿರತೆ ಅಂತ ಕಣ್ಣು ಕಾಣುವಂತಹ ವಿಷಯಗಳ ಬಗ್ಗೆ ಭಯ ಬೇರೆ ಇಲ್ಲಿ ಕಣ್ಣು ನಮ್ಮ ಕಣ್ಣಿಗೆ ಕಾಣದೇ ಇರುವ ಒಂದು ವಿಷಯ ಅದು ನನ್ನನ್ನು ಹೆದರಿಸ್ತಾ ಇರುತ್ತೆ ಹಾಗಾಗಿ ಬೈರಾದೇವಿಯವರ ಹತ್ರ ನಾನು ಮೊರೆ ಹೋಗ್ತೀನಿ ನನಗೆ ಸಹಾಯ ಮಾಡಿ ಅಂತ ಭೈರಾದೇವಿ ಬರ್ತಾರೆ ಆ ಸಮಸ್ಯೆ ಏನಾಗುತ್ತೆ ಅನ್ನೋದು ನೀವು ಚಿತ್ರಮಂದಿರದಲ್ಲಿ ನೋಡಿ ಇವತ್ತು ನೋಡಿದವ್ರು ಎಲ್ಲರೂ ನನಗೆ ಹೇಳ್ತಾ ಇರೋದು ಕಳೆದ ಇಪ್ಪತ್ತು ವರ್ಷದಲ್ಲಿ ನಾನು ಈ ಥರ ಒಂದು ಪಾತ್ರ ಮಾಡಿಲ್ಲ ಹಲವು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅದಕ್ಕೆಲ್ಲ ಉತ್ತರ ಚಿತ್ರದ ಕೊನೆಯಲ್ಲಿದೆ ಬೈರಾದೇವಿ ಟು ಅಲ್ಲಿ ನಿಮಗೆ ಸಿಗುತ್ತೆ ಅಷ್ಟೇ ನಾನು ಏನು ಹೇಳೋದು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಯಾಕಂದರೆ ಯಾವಾಗಲೂ ಮಾವ್ ಬರೋಗೆ ಅನ್ಕೋತಾ ಇದ್ದೆ ನಂದು ಸಿನಿಮಾ ನಾನು ಯಾವಾಗ ನೋಡ್ತೀನಿ ಅಂತ ಸುಮಾರು ಸಿನ್ಮಾಗಳು ನೋಡಿದ್ದೀನಿ ಬಟ್ ಇವತ್ತು ನನ್ನ ಸಿನಿಮಾ ಎಲ್ಲ ಸೆಲೆಬ್ರಿಟೀಸ್ ಜೊತೆ ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ನೋಡ್ತಾ ಇದ್ದೀನಿ ಬಹಳ ಖುಷಿ ಆಗ್ತಾ ಇದೆ ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗಿ ಜನಗಳ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಅಂತ ಕೇಳೋದಕ್ಕೋಸ್ಕರ ತುಂಬ ಕಾತುರದಿಂದ ಕಾಯ್ತಾ ಇದ್ದೀನಿ ಹಾಗೆ ಈ ಸಿನಿಮಾದಲ್ಲಿ ಅಂತ ರಮೇಶ್ ಸರ್ ಅನ್ನು ಅಕ್ಕ ಸ್ಕಂದ ಅಶೋಕ್ ಅವರು ರವಿಶಂಕರ್ ಅವರು ರಂಗಣ್ಣ ಎಲ್ಲರೂ ನಾನು ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಚಿತ್ರ ನೋಡಿ ಇದೇ ಹುಡುಗಿಯನ್ನ ನೀವು ಕಾಳಿ ರೂಪದಲ್ಲಿ ನೋಡ್ತೀರಿ ಭೈರೋ ದೇವಿ ರೂಪ್ದಲ್ಲಿ ನೋಡ್ತೀರಿ ಆಯಿತು ಯು ಅಮೇಝಿಂಗ್ ತ್ಯಾಂಕ್ ಯು ನಿಮ್ಗೆ ಇವ್ರದ್ದು ನೀವು ಕೆಲವು ಸೀನ್ಗಳನ್ನ ನೋಡಿದ್ರೆ ಅದು ಹೇಳೋಕ್ಕಾಗಲ್ಲ ಯಾವ ಸೀನು ಬಿಟ್ಕೊಡಕ್ಕಾಗಲ್ಲ ನೀವೇ ಥಿಯೇಟರ್ ಬಂದು ಆ ಸೀನ್ಗಳನ್ನ ನೋಡಿ ಹೌಸ್ ನೀವು ನಮ್ಮ ಡೈರೆಕ್ಟರ್ ಶ್ರೀಜಯ ಅವು ಸರ್ ಡೈರೆಕ್ಟ್ ಶ್ರೀಜಯ್ ಜೌಸ್ ಇವ್ರು ಇನ್ನು ಡೈರೆಕ್ಟ್ ಮಾಡಿರೋದು ಗೋಡ ನೋಡಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಇನ್ನು ಹಲವು ಸೆಲೆಬ್ರಿಟೀಸ್ ಬಂದಿದ್ದಾರೆ ಚಿತ್ರ ನೋಡಿದ್ದಾರೆ ಅವರ ಅನಿಸಿಕೆಗಳನ್ನು ಕೇಳಿ ಥ್ಯಾಂಕ್ ಯು ರವಿ ಅಲ್ಲಾದ್ರೆ ಹೇಳ್ತಲ್ಲ ಹಲವು ಪ್ರಶ್ನೆಗಳು ಕೇಳಿದ್ದಾರೆ ಅದಕ್ಕೆಲ್ಲ ಉತ್ತರ ಡೈರೆಕ್ಟರ್ ಬೈರೇವಿ ಟೂ ಅಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಹಾಗೆ ಅದಕ್ಕೆ ನಾವು ಯು